ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ಮೂರುವರೆ ಟೈಮು. ಈ ಟೈಮಲ್ಲಿ vlog ಮಾಡ್ತಾ ಇರೋದು ನಾವು ankola bus ನಿಲ್ದಾಣ. ಈಗ ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ವಿಜಯಪುರ ಭಟ್ಕಳ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ವಿಜಯಪುರ ಭಟ್ಕಳ, ಭಟ್ಕಳ ಡಿಪೋ ಗಾಡಿ. ವಿಜಯಪುರ, ಗದಗಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ, ಒನ್ ಅವರ್ ಭಟ್ಕಳ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ವಿಜಯಪುರ ಭಟ್ಕಳ. ನೆಕ್ಸ್ಟ್ ಅದಾಗಿ ಮತ್ತೆ ಎರಡು ಗಾಡಿನೂ ಇವಾಗ ಹೋಗ್ತಾ ಇದ್ದಾವೆ. ಅವು ನೋಡೋಣ ಯಾವ ಗಾಡಿ ಅಂತ. ಎರಡು ಗಾಡಿನೂ ರಿವರ್ಸ್ ತೆಗಿತಿದ್ದಾರೆ ಗಾಡಿ. ಫ್ರೆಂಡ್ಸ್, ಇದು ನಾವು ಕಾರವಾರ ಜಿಲ್ಲಾ ಅಂದರೆ ನೋಡಿ, ಕಾರವಾರ ಕುಮಟಾ ಗಾಡಿ ಇಲ್ಲಿರೋದು. ಅಂಕೋಲಾ ಡಿಪೋ ನೋಡಿ, ಕಾರವಾರ ಅಂಕೋಲಾ ಕುಮಟಾ ಇಲ್ಲಿ ಹೋಗ್ತಾರೆ ಗಾಡಿ. ಉತ್ತರ ಕನ್ನಡ ವಿಭಾಗ, ಅಂಕೋಲಾ ಡಿಪೋ, ಕಾರವಾರ ಅಂಕೋಲಾ ಕುಮಟಾ. ನೆಕ್ಸ್ಟ್ ಅದಾಗಿಂದ ಇಲ್ಲೊಂದು ಗಾಡಿ ಈಗ ರಿವರ್ಸ್ ತೆಗಿತಾ ಇರೋದು. ಈ ಗಾಡಿನೂ ಇದ್ಯಾವುದಂತ ನೋಡೋಣ. ಸೇಮ್ ಎರಡು ರೂಟ್ ನೋಡಿ, ಕುಮಟಾ ಅಂಕೋಲಾ ಕಾರವಾರ ಗಾಡಿ ಇದು. ಅದು ಕಾರವಾರ ಅಂಕೋಲಾ ಕುಮಟಾ, ಇದು ಬಂದ್ಬಿಟ್ಟು ಕುಮಟಾ ಅಂಕೋಲಾ ಕಾರವಾರ, ಕಾರವಾರ ಡಿಪೋ ನೋಡಿ. ಅದು ಅಂಕೋಲಾ ಡಿಪೋ, ಇದು ಕಾರವಾರ ಡಿಪೋ ಗಾಡಿ. ಎರಡು ಗಾಡಿ ಎಕ್ಸ್ಪ್ರೆಸ್ ಗಾಡೀಲಿ ಹೋಗ್ತಾ ಇರೋದು. ಅದಾಗಿ ಇಲ್ಲಿ ಮುಂದೆ ಏನು ಕಾಣಿಸ್ತದಿಲ್ಲ, ಇದು ಗಾಡಿ ಬಂದ್ಬಿಟ್ಟು ನೋಡಿ, ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ, ಚಿಕ್ಕಮಗಳೂರು ಕಾರವಾರ ಕಾಡ್ಕೋಣ ಗಾಡಿ ಇಲ್ಲಿ ಬಂದಿರೋದು. ಚಿಕ್ಕಮಗಳೂರು ಕಾರವಾರ ಕಾಡ್ಕೋಣ, ಕಾರವಾರ ಡಿಪೋ ಇಂದ ಪಡತ್ ಫ್ರೆಂಡ್ಸ್ ಗಾಡಿ. ನೋಡಿ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಸಾಗರ, ಜೋಗ, ಹೊನ್ನಾವರ್, ಕುಮಟಾ, ಅಂಕೋಲ, ಕಾರವಾರ. ನೋಡಿ, ಕಾರವಾರ ಕಾಡ್ಕೋಣ, ಚಿಕ್ಕಮಗಳೂರು ಕಾರವಾರ ಕಾಡುಕೋಣ. ಇಲ್ಲಿ ಆಮೇಲೆ ಮತ್ತೊಂದು ಗಾಡಿ ಬರ್ತಾ ಇದೆ ಇಲ್ಲಿ ಮುಂದೆ. ಅದು ನರಗುಂದ ಬರ್ತಾರೆ ಗಾಡಿ. ಕಾರವಾರ ಹುಬ್ಬಳ್ಳಿ ನರಗುಂದ ಗಾಡಿ ಇಲ್ಲಿ ಬರ್ತಾರೆ ಮುಂದೆ ಗಾಡಿ. ಕಾರವಾರ ಹುಬ್ಬಳ್ಳಿ ನರಗುಂದ, ಕಾರವಾರ ಅಂಕೋಲಾ ಯಲ್ಲಾಪುರ್ ಕಲಘಟಗಿ ಹುಬ್ಬಳ್ಳಿ ನರಗುಂದ ಗಾಡಿ. ಅದೇ ಗಾಡಿನ ಮತ್ತೆ ಈ ಕಡೆ ಒಂದು ಗಾಡಿ ಬರ್ತಾ ಇದೆ ನೋಡಿ, ಇದು ಯಾವುದಂತ ನೋಡೋಣ. ಇದು ಕೊಲ್ಲಾಪುರ ಕುಮಟಾ ಗಾಡಿ ಫ್ರೆಂಡ್ಸ್, ಕೊಲ್ಲಾಪುರ ಕುಮಟಾ. ನೋಡಿ, ಅದಾಗಿ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಕೇಂದ್ರೀಯ ವಿಶ್ವವಿದ್ಯಾಲಯ ಅಂತೇಳಿ ಗಾಡಿ ಬಂದಿರೋದು. ಗ- ಗ್ರಾಮಾಂತರ ಸಾರಿಗೆ ಅನ್ಕೊಂಡೆ. ಕೇಂದ್ರೀಯ ವಿಶ್ವವಿದ್ಯಾಲಯ ಕುಮಟಾ ಕ ಅಂಕೋಲಾ ಸಾರಿಗೆ ಇದು. ಕೇಂದ್ರೀಯ ವಿಶ್ವವಿದ್ಯಾಲಯ ಅಂಕೋಲಾ ಇಲ್ಲ. ಆಮೇಲೆ ಇಲ್ಲಿ ಎರಡು ಗಾಡಿ ಬಂದಿರೋದು, ಎರಡು ಗಾಡಿ ಎಕ್ಸ್ಪ್ರೆಸ್ ಗಾಡಿ. ನೋಡಿ, ಇಲ್ಲಿ ಬರ್ತಾ ಇರೋದು ಕಾರವಾರ ಹುಬ್ಬಳ್ಳಿ ನರಗುಂದ, ಕಾರವಾರ ಅಂಕೋಲಾ ಯಲ್ಲಾಪುರ್ ಕಲಘಟಗಿ ಹುಬ್ಬಳ್ಳಿ ನರಗುಂದ ಗಾಡಿ. ನೋಡಿ, ನರಗುಂದ ಡಿಪೋ ಫ್ರೆಂಡ್ಸ್, ಇದು ನರಗುಂದ ಡಿಪೋ ಅಂತ ಆಪಡಾಗುತ್ತಾ ಬೇಸ್ ಫೋರ್ ಗಾಡಿ. ಆಮೇಲೆ ನೋಡಿ, ಇದು ಚಿಕ್ಕಮಗಳೂರು ಕಾಡ್ಕೋಣ ಗಾಡಿ ಈಗ ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ನೆಕ್ಸ್ಟ್ ಅಲ್ಲಾಗಿಂದ ಕೊಲ್ಲಾಪುರದಿಂದ ಬಂದಿರೋ ಗಾಡಿ, ಕೊಲ್ಲಾಪುರ ಕುಮಟಾ ಗಾಡಿ ಇದು. ಕುಮಟಾ ಡಿಪೋ ಅಂತ ಆಪಡಾಗುತ್ತೆ ಫ್ರೆಂಡ್ಸ್ ಗಾಡಿ. ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಕೊಲ್ಲಾಪುರ ಕುಮಟಾ.
ಟೋಟಲ್ಲು ಐದು ಪ್ಲಾಟ್ಫಾರ್ಮ್ ಇದೆ ಫ್ರೆಂಡ್ಸ್ ಇಲ್ಲಿ. ಐದರಲ್ಲಿ ಬಂದ್ಬಿಟ್ಟು ನಾಲ್ಕನೇ ಪ್ಲಾಟ್ಫಾರ್ಮು ಕುಮಟಾ, ಸಾಗರ, ಶಿವಮೊಗ್ಗ, ಭಟ್ಕಳ, ಉಡುಪಿ, ಮಣಿಪಾಲ್, ಮಂಗಳೂರು, ಸುಬ್ರಹ್ಮಣ್ಯ, ಧರ್ಮಸ್ಥಳ ಕಡೆ ಹೋಗೋದು. ಮೂರನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಸಿರ್ಸಿ, ಹಾವೇರಿ, ಹಾನಗಲ್, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ನೋಡಿ ಮೂರನೇ ಪ್ಲಾಟ್ಫಾರ್ಮ್. ಆಮೇಲೆ ಇಲ್ಲೇ ಇಲ್ಲೇ ನಿಂತ್ಕೊಂಡಿದೆಲ್ಲ ಇಲ್ಲ ಅಲ್ಲೂ ಗಾಡಿಗಳೆಲ್ಲ ಏನು ಐದು ಗಾಡಿ ನಿಂತಿದೆ. ಐದು ಗಾಡಿಯಲ್ಲಿ ಒಂದು ಗಾಡಿ ಹೋಗ್ತಿದೆ ಆಲ್ರೆಡಿ. ಐದು ಗಾಡಿ ಗ್ರಾಮಾಂತರ ಸಾರಿಗೆ ಇಲ್ಲಿ ಇರೋವು. ಈ ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಕೇಂದ್ರೀಯ ವಿಶ್ವವಿದ್ಯಾಲಯ ಗಾಡಿ ಅಲ್ಲಿ ಆ ಕಡೆ ಹೋಗ್ತಾ ಇರೋದು. ಇದು ಗ್ರಾಮಾಂತರ ಸಾರಿಗೆ ನೋಡಿ ಇಲ್ಲಿ ಬಂದಿರೋ ಅಂಕೋಲಾ ಸೆಂಟ್ರಲ್ ಬೋರ್ಡಿಗೆ. ಓ, ಕೇಂದ್ರೀಯ ವಿಶ್ವವಿದ್ಯಾಲಯ ಬಂದಿರೋ ಗಾಡಿ ಜಸ್ಟ್ ಇವಾಗಿದೆ ಈ ಗಾಡಿನೇ. ಅದನ್ನ ಇವು ಬೇರೆ ಬೋರ್ಡ್ ಹಾಕಿದ್ದಾರೆ. ಅಂಕೋಲ ಅಂದು ಮುಂದೆ ಒಂದು ಯಾವುದೋ ಒಂದು ಬೇರೆ ವಿಲೇಜಿಗೆ ಹೋಗೋದು ಅದು ಬೋರ್ಡಿಗೆ ಬಟ್ಟೆ ಹಾಕಿದ್ದಾರೆ. ಅಂಕೋಲಾ ಡಿಪೋ. ಅದಾಗಿ ನೆಕ್ಸ್ಟ್ ಇಲ್ಲಿ ಎರಡು ಗಾಡಿ ಇದೆ. ಇವು ಎರಡು ಗಾಡಿ ನೋಡೋಣ. ಮತ್ತೊಂದು ಗಾಡಿ ಬಂತು ಇವಾಗ ನೋಡಿ. ಇದನ್ನು ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಅಂಕೋಲಾ ಬೇಲೆಕೆರೆ ಅಂಕೋಲಾ ನೋಡಿ ಇಲ್ಲಿ ಕಾಣ್ತಾರೆ. ಅಂಕೋಲಾ ಬೇಲೆಕೆರೆ ಅಂಕೋಲಾ ಗ್ರಾಮಾಂತರ ಸಾರಿಗೆ ಶ್ರೀ ಸಿರ್ಸಿ ಮಾರಿಕಾಂಬ. ಆಲ್ಮೋಸ್ಟ್ ಇವ್ರ ಗಾಡಿಗಳು ಅಂದರೆ ಈ ಉತ್ತರ ಕನ್ನಡ ಡಿವಿಷನ್ ಗಾಡಿಗಳು ಬರೋ ಎಲ್ಲ ಗಾಡಿಗಳಿಗೂ ಮಾರಿಕಾಂಬ ಶ್ರೀ ಅಂತ ಹೇಳಿ ಹಾಕಿರ್ತಾರೆ ಸ್ಟಿಕ್ಕರಿಂಗು. ಸಿರ್ಸಿದು ದೇವಸ್ಥಾನ ನೋಡಿ ಇಲ್ಲಿದೆ ನೋಡಿ, ಸಿರ್ಸಿ ಶ್ರೀ ಮಾರಿಕಾಂಬ ಅಂತೇಳಿ. ನೋಡಿ ಕಾರವಾರ ಅಂಕೋಲ ಗಾಡಿ, ಇಲ್ಲಿರೋ ಗಾಡಿ ಕಾರವಾರ ಅಂಕೋಲ. ಇನ್ನು ಎರಡು ಗಾಡಿ ಆ ಕಡೆ ಇದೆ ಫ್ರೆಂಡ್ಸ್. ನೋಡಿ ಅಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಸಿರ್ಸಿ ಕಾರವಾರ ಪಣಜಿ ಗಾಡಿ ನೋಡಿ ಅದು. ಸಿರ್ಸಿ ಕಾರವಾರ ಪಣಜಿ ಸಿರ್ಸಿ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಅದು. ಸಿರ್ಸಿ ಓ ಹಾನಗಲ್ ಸಾರಿ ಹಾನಗಲ್ ಸಿರ್ಸಿ ಕಾರವಾರ ಪಣಜಿ ಗಾಡಿ ನೋಡಿ. ಹಾನಗಲ್ ಪಣಜಿ ವಯಾ ಸಿರ್ಸಿ ಅಂಕೋಲಾ ಮಡ್ಗಾಂವ್ ಕಾರವಾರ ಪಣಜಿ ನೋಡಿ ಇದು ಗಾಡಿ. ಸಿರ್ಸಿ ಡಿಪೋ ಉತ್ತರ ಕನ್ನಡ ವಿಭಾಗ ಸಿರ್ಸಿ ಹಾನಗಲ್ ಸಿರ್ಸಿ ಕಾರವಾರ ಪಣಜಿ ವಯಾ ಅಂಕೋಲಾ ಮಡ್ಗಾಂವ್. ಜಸ್ಟ್ ಇವಾಗ ಮೂರುವರೆ ಟೈಮು ಈ ಟೈಮಲ್ಲಿ ಬಂದಿರೋದು ಹಾನಗಲ್ ಸಿರ್ಸಿ ಕಾರವಾರ ಪಣಜಿ ಗಾಡಿ ನೋಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಅಂಕೋಲಾ ಮಕ್ಕಿಗದ್ದೆ ಅಂತ ಹೇಳಿ ಈ ಕಡೆ ಒಂದು ಗ್ರಾಮಾಂತರ ಸಾರಿಗೆ ಇಲ್ಲಿರೋದು ಅಂಕೋಲಾ ಮಕ್ಕಿಗದ್ದೆ. ಇದು ಗ್ರಾಮಾಂತರ ಸಾರಿಗೆ ಇಲ್ಲಿರೋ ಗಾಡಿ ಅಂಕೋಲಾ ಮಕ್ಕಿಗದ್ದೆ ಅಂಕೋಲಾ ಡಿಪೋ. ಹಿಂದೆ ಒಂದು ಗಾಡಿ ಇದೆ, ಅದು ಗಾಡಿ ಅಂಕೋಲಾ ಆರ್ವಾಡ್ ಅಂತ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ, ಟಾಟಾ ಗಾಡಿ ಅಂಕೋಲಾ ಆರ್ವಾಡ್ ಈ ಗಾಡಿ. ಫ್ರೆಂಡ್ಸ್ ನೋಡಿ ನಾವು ಈಗ ಇರೋದು ಅಂಕೋಲಾ ಬಸ್ ನಿಲ್ದಾಣ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಉತ್ತರ ಕನ್ನಡ ವಿಭಾಗ ಅಂಕೋಲಾ ಬಸ್ ನಿಲ್ದಾಣ. ಮುಂದೆ ನಿಂತಿರೋ ಮೂರು ಗಾಡಿಯಲ್ಲಿ ಕಾಣಿಸ್ತದಲ್ಲ, ಒಂದು ಗಾಡಿ ಹಾನಗಲ್ ಸಿರ್ಸಿ, ಇನ್ನೊಂದು ಕಾರವಾರ ಹುಬ್ಳಿ ಮ ನರಗುಂದ, ಆ ಕಡೆದು ಕೊಲ್ಹಾಪುರ ಕುಮಟಾ ಗಾಡಿ ನೋಡಿ ಅದು. ಈ ಕಾರವಾರ ಹುಬ್ಳಿ ನರಗುಂದ ಗಾಡಿ ಹೋಗ್ತಾ ಇದೆ ಇವಾಗ, ನರಗುಂದ ಡಿಪೋ ಗಾಡಿ ಅದು. ಅದಾಗಿಂದ ಮತ್ತೆ ಎರಡು ಗಾಡಿ ಬಂದಿದೆ ಇವಾಗ ನೋಡಿ. ಇಲ್ಲಿ ಡೆಕೋರೇಷನ್ ಗಾಡಿ ಒಂದು ಬಂದಿರೋದು, ಫುಲ್ಲು ಡೈಮಂಡ್ ಗಾಡಿ.
ಆಜಾದ್ ಬಿಲ್ಡ್ ಗಾಡಿ, ಡೈಮಂಡ್ ಗಾಡಿ. ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಬೆಳಗಾವಿ ಗಾಡಿ ಇಲ್ಲಿರೋದು. ಬೆಳಗಾವಿ ತಾಡಿಪ ಗಾಡಿ ಅದು. ಧರ್ಮಸ್ಥಳ, ಮೂಡುಬಿದಿರೆ, ಕಾರ್ಕಳ, ಉಡುಪಿ, ಕುಂದಾಪುರ್, ಭಟ್ಕಳ, ಹೊನ್ನಾವರ್, ಕುಮಟಾ, ಅಂಕೋಲಾ, ಯಲ್ಲಾಪುರ್, ಹುಬ್ಬಳ್ಳಿ, ಬೆಳಗಾವಿ ಗಾಡಿ ನೋಡಿ ಕಾಣಿಸ್ತಾರೆ. ಬೆಳಗಾವಿ ತಾಡಿಪ ಗಾಡಿ ಅದು. ಅದಾಗಿ ಇಲ್ಲಿ ಬರ್ತಾರೆ ಗಾಡಿ ಕಾರವಾರ ಸಿದ್ದಾಪುರ ಗಾಡಿ ನೋಡಿ ಬರ್ತಾರೆ ಅದು. ಕುಮಟಾ ಡಿಪೋ ಗಾಡಿ ಕಾರವಾರ ಸಿದ್ದಾಪುರ ಹಿಂದೆ ಇದೆ ಬೋರ್ಡು, ಮುಂದೆ ನೋಡೋಣ ಯಾವ್ದಂತೇಳಿ. ಕಾರವಾರ ಸಿದ್ದಾಪುರ, ಕಾರವಾರ ಅಂಕೋಲಾ ಕುಮಟಾ ಸಿದ್ದಾಪುರ ಗಾಡಿ ನೋಡಿ ಇಲ್ಲಿ ಕಾಣ್ತಾರೆ. ಕಾರವಾರ ಸಿದ್ದಾಪುರ, ಕಾರವಾರ ಕುಮಟಾ ಅಂಕೋಲಾ ಸಿದ್ದಾಪುರ ಕುಮಟಾ ಡಿಪೋ ಗಾಡಿ. ಅದಾಗಿ ಇಲ್ಲಿ ಡೈಮಂಡ್ ಎಕ್ಸ್ಪ್ರೆಸ್ ಬಂದಿರೋ ಗಾಡಿ ಅದು. ಮುಂದೆ ನೋಡೋಣ ಯಾವ ಬೋರ್ಡ್ ಇದೆ ಅಂತೇಳಿ, ಎಲ್ಲಿಂದ ಬಂದಿದೆ ಅಂತ. ಡೈಮಂಡ್ ಎಕ್ಸ್ಪ್ರೆಸ್ ಇದೆಲ್ಲ ನೀವು ಬಸ್ ಸ್ಟ್ಯಾಂಡ್ ಕಾಣಿಸ್ತಾ ಇರೋದು. ಬಸ್ ಸ್ಟ್ಯಾಂಡ್ ಇದೆಲ್ಲ ಫುಲ್ಲು. ಫ್ರೆಂಡ್ಸ್, ಕಾರವಾರ ಹುಬ್ಳಿ ಗಾಡಿ, ಯಲ್ಲಾಪುರ ಡಿಪೋ ನೋಡಿ. ಕಾರವಾರ ಹುಬ್ಳಿ ವಯಾ ಅಂಕೋಲಾ ಯಲ್ಲಾಪುರ ಕಲಘಟಗಿ ನೋಡಿ, ಯಲ್ಲಾಪುರ ಡಿಪೋ. ಶಿವರಾಜ್ ಅಣ್ಣ ಅಂತೇಳಿ ಡ್ರೈವರು, ಅವ್ರ ಗಾಡಿ ಇದು. ಇವಾಗ ಮೋಸ್ಟ್ಲಿ ಅದು ಮಾಡ್ತಾಯಿದ್ದಾರೋ ಅಥವಾ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಬೇರೆ ಗಾಡಿ ಏನಾರು ಮಾಡ್ತಾಯಿದ್ದಾರೆ ಏನಂತ ನೋ ಐಡಿಯಾ. ಇದು ಅವ್ರ ಗಾಡಿ, ಅವರೇ ಡೆಕೋರೇಷನ್ ಮಾಡಿಸೋದೆಲ್ಲ. ಶಿವರಾಜ್ ಅಂತೇಳಿ ಒಬ್ಬರು ಡ್ರೈವರ್, ಯಲ್ಲಾಪುರ ಡಿಪೋ. ಫ್ರೆಂಡ್ಸ್ ನೋಡಿ ಇಲ್ಲಿ ಹೋಗ್ತಾ ಇರೋದು ಕಾರವಾರ ಕುಮಟಾ ಭಟ್ಕಳ ಗಾಡಿ ನೋಡಿ. ಕಾರವಾರ ಕುಮಟಾ ಭಟ್ಕಳ ವಯಾ ಕಾರವಾರ ಕುಮಟಾ ಅಂಕೋಲಾ ಹೊನ್ನಾವರ್ ಭಟ್ಕಳ ಗಾಡಿ, ಕುಮಟಾ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಕಾರವಾರ ಕುಮಟಾ ಅಂಕೋಲಾ ಹೊನ್ನಾವರ್ ಭಟ್ಕಳ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಕಾರವಾರ ಗಾಡಿ ಅದು, ಡೈಮಂಡ್ ಎಕ್ಸ್ಪ್ರೆಸ್ ಗಾಡಿ ನೋಡಿ ಇಲ್ಲಿ. ಹುಬ್ಬಳ್ಳಿ ಡೈಮಂಡ್, ಹುಬ್ಬಳ್ಳಿ ಕಾರವಾರ ವಯಾ ಕಲಘಟಗಿ ಯಲ್ಲಾಪುರ ಅಂಕೋಲಾ ಯಲ್ಲಾಪುರ ಡಿಪೋ ಗಾಡಿ ಅದು. ಫ್ರೆಂಡ್ಸ್ ನೋಡಿ, ನಾವು ಇಡೀ ಪ್ಲಾಟ್ಫಾರ್ಮ್ ಐದು ಪ್ಲಾಟ್ಫಾರ್ಮ್ ಇದೆ, ಒಂದೇ ಒಂದು ಗಾಡಿ ನಿಂತಿರೋದು. ಐದು ಪ್ಲಾಟ್ಫಾರ್ಮಲ್ಲಿ ಯಾವ ಗಾಡಿ ನೋಡಿ. ಪ್ಲಾಟ್ಫಾರ್ಮ್ ಒಂದಿಂದ ಕಾರವಾರ, ಮಡ್ಗಾವು, ಪಣಜಿ, ವಾಸ್ಕೋ, ದಾಂಡೇಲಿ, ಬೆಳಗಾವಿ, ಕೊಲ್ಹಾಪುರ ಕಡೆ ಹೋಗ್ತಾರೆ. ಪ್ಲಾಟ್ಫಾರ್ಮ್ ಫೋರ್ ಬಂದ್ಬಿಟ್ಟು ಕುಮಟಾ, ಸಾಗರ, ಶಿವಮೊಗ್ಗ ಕಡೆ ಹೋಗುತ್ತೆ ನೋಡಿ. ಫ್ರೆಂಡ್ಸ್ ಇಲ್ಲಿರೋ ಗಾಡಿ ನೋಡಿ, ಅಂಕೋಲಾ ನವಳಸೆ ಅಂಕೋಲಾ ಅಂತೇಳಿ ಗ್ರಾಮಾಂತರ ಸಾರಿಗೆ ಅದು. ಜಸ್ಟ್ ಈಗ ಬಂದಿರೋ ಗಾಡಿ ನವಳಸೆ ಅಂಕೋಲಾ. ಅದಾಗಿ ಇಲ್ಲೊಂದು ಗಾಡಿ ಬಂದಿದೆ, ಕಾರವಾರ ಹೈದ್ರಾಬಾದ್ ಗಾಡಿ ನೋಡಿ, ಲಾಂಗ್ ರೂಟ್ ಗಾಡಿ ಬಂದಿರೋದು ಕಾರವಾರ ಹೈದ್ರಾಬಾದ್ ಗಾಡಿ ಮುಂದೆ ಕಾರವಾರ ಡಿಪೋ ಫ್ರೆಂಡ್ಸ್. ಇವಾಗ ಮೂರು ನಲವತ್ತೈದು ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ.
ಕಾರವಾರ ಹುಬ್ಬಳ್ಳಿ ರಾಯಚೂರು ಹೈದ್ರಾಬಾದ್ ಗಾಡಿ ವಯಾ ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಗದಗ ಸಾರಿ ಗಜೇಂದ್ರಗಡ ಅಲ್ಲ, ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು, ರಾಯಚೂರು, ಮಹಬೂಬ್ ನಗರ್, ಹೈದ್ರಾಬಾದ್ ಗಾಡಿ. ಕಾರವಾರ ಹೈದ್ರಾಬಾದ್, ಕಾರವಾರ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಕಾರವಾರ ಹೈದ್ರಾಬಾದ್ ಗಾಡಿ. ಕಾರವಾರ ಹುಬ್ಬಳ್ಳಿ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು, ರಾಯಚೂರು, ಹೈದ್ರಾಬಾದ್, ಕಾರವಾರ ಹೈದ್ರಾಬಾದ್ ಗಾಡಿ. ರಾಯ್ ಹತ್ರ ಒಂದು ಬರ್ತಾ ಇದೆ ಈಗ ಕುಮಟಾ ಗಾಡಿ ಅಂತಂತೀನಿ. ಕುಮಟಾ ಕುಮಟಾ ಗದಗ ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಕುಮಟಾ ಗದಗ, ಕುಮಟಾ ಡಿಪೋ. ಕುಮಟಾ, ಗೋಕರ್ಣ, ಅಂಕೋಲಾ, ಕಲಘಟಗಿ, ಹುಬ್ಬಳ್ಳಿ, ಅಣ್ಣಿಗೆರೆ, ಗದಗ. ಕುಮಟಾ ಗದಗ. ಈ ಕಡೆದು ಕಾರವಾರ ಹೈದ್ರಾಬಾದ್ ಗಾಡಿ. ಫ್ರೆಂಡ್ಸ್ ನೋಡಿ, ಈಗ ಮತ್ತೊಂದು ಗಾಡಿ ಬಂದಿರೋದು ಕಾರವಾರ ಹುಬ್ಬಳ್ಳಿ ಗದಗ ಗಾಡಿ ನೋಡಿ. ಫ್ರೆಂಡ್ಸ್ ಇಲ್ಲಿ ನೋಡಿ, ನಾ ಟೋಟಲು ಮೂರು ಗಾಡಿ ನಿಂತಿದೆ. ಮೂರು ಗಾಡಿ ಅಪ್ ಟು ಅಂಕೋಲಿಂದ ಗದಗವರೆಗೆ ಕಾಂಪಿಟೇಷನ್ ನೋಡಿ. ಈ ಸೇಮ್ ರೂಟಲ್ಲಿ ಮೂರು ಗಾಡಿ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಗದಗವರೆಗೆ ಮೂರು ಸೇಮ್ ರೂಟಲ್ಲಿ ಹೋಗ್ತಾವೆ ನೋಡಿ. ಇಲ್ಲಿ ಬಂದಿರೋ ಗಾಡಿ ಬಿಟ್ಟು ಗದಗ ಡಿಪೋ ಗಾಡಿ ಇದೆ. ಗದಗ ಹುಬ್ಬಳ್ಳಿ ಕಾರವಾರ ಗದಗ ಸಾರಿ ಕಾರವಾರ ಹುಬ್ಬಳ್ಳಿ ಗದಗ ಗಾಡಿ, ಅಂಕೋಲಾ ಯಲ್ಲಾಪುರ್ ಕಲಘಟಗಿ ನೋಡಿ ವಯ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಾರವಾರ ಹೈದ್ರಾಬಾದ್ ಗಾಡಿ ಇದು. ಕಾರವಾರ ಹೈದ್ರಾಬಾದ್, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ರಾಯಚೂರು. ಆಮೇಲೆ ಇದಾಗಿನ ಕುಮಟಾ ಗದಗ ಗಾಡಿ ಹೋಗ್ತಾರೆ. ಅದು ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಕಾರವಾರ ಹುಬ್ಬಳ್ಳಿ ಗಾಡಿ ನೋಡಿ, ಯಲ್ಲಾಪುರ ಡಿಪೋ ಗಾಡಿ ಅದು, ಅಂಕೋಲಾ ಯಲ್ಲಾಪುರ ವಯ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಬೆಳಗಾವಿ ಗಾಡಿ, ಮಂಗಳೂರು ಬೆಳಗಾವಿ. ಓಕೆ ಬಾಯ್ ಎಲ್ರಿಗೂ.